ಅನುಮತಿಯನ್ನು ಕೇಳಿದ್ದೇವೆ. ಅದನ್ನ ರಾಜ್ಯದವರು ಮಾಡ್ತಾರೆ, ನಾವು ಶಿಫಾರಸು ಮಾಡಿದ್ದೇವೆ. ಅವರ ಬಗ್ಗೆ ಶಿಸ್ತು ಕ್ರಮ ಜರುಗಿಸುವ ಹಾಗೆ ಶಿಫಾರಸು ಮಾಡಿದ್ದೇವೆ. ಅದು ರಾಜ್ಯದವರು ತಗೊಳ್ಳುವಂತ ತೀರ್ಮಾನ. ಮತ್ತೆ ರಘುಪತಿ ಭಟ್ರು ಬೇರೆ ಬೇರೆ ಕಡೆ ಎಲ್ಲ ತನಗೆ ಅನ್ಯಾಯ ಆಗಿದೆ ಅಂತೇಳಿ ಹೇಳುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಖಂಡಿತವಾಗಿಯೂ ನಮ್ಮ ಪಾರ್ಟಿಯಿಂದಾಗಿ ಅವರಿಗೆ ಯಾವುದೇ ಅನ್ಯಾಯ ಆಗಲಿಲ್ಲ. ಅವರು ಈ ಹಿಂದೆ ಪಕ್ಷದಲ್ಲಿ ಯಾವ್ದಾವ್ದು ಜವಾಬ್ದಾರಿಗಳನ್ನ ಸ್ವೀಕರಿಸಲಿಕ್ಕೆ ಸಾಧ್ಯ ಇದೆ, ಅದೆಲ್ಲ ಉನ್ನತ ಮಟ್ಟದ ಜವಾಬ್ದಾರಿಯನ್ನ ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಸ್ವೀಕರಿಸಿದ್ದಾರೆ. ಯುವ ಮೋರ್ಚಾದಿಂದ ಹಿಡಿದು ಪೇರೆಂಟ್ ಬಾಡಿಯವರೆಗೆ ಎಲ್ಲ ಅವಕಾಶಗಳು ಅವ್ರಿಗೆ ಬಂದಿದೆ. 3 ಬಾರಿ MLA ಆಗಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಪ್ರಭಾರಿಯನ್ನಾಗಿ ಅವರನ್ನ ಪಕ್ಷ ನೇಮಿಸಿದೆ. ಹೀಗೆಲ್ಲಿರುವಾಗ ಅವರಿಗೆ ಅನ್ಯಾಯ ಆಗಿದೆ ಅಂತ ಹೇಳುವಂತ ಅದು ಶುದ್ಧ ಸುಳ್ಳು. ಮತದಾರರನ್ನ ಹಾದಿ ತಪ್ಪಿಸುವಂತ ಕೆಲಸ ಅವರಿಂದ ಆಗ್ತಾ ಇದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲ, ಅದು ಅದಕ್ಕೆ ಬಂಡಾಯ ಉತ್ತರ ಅಲ್ಲ, ಅದು ಪಕ್ಷದಲ್ಲಿ ಮಾತನಾಡುವಂತ ವಿಚಾರಗಳು. ಅದಕ್ಕೆ ಬಂಡಾಯ ನಿಲ್ಲುವಂಥದ್ದು ಉತ್ತರ ಆಗುದಿಲ್ಲ.
ಅವರು ಬಂಡಾಯ ಅಂತ ಹೇಳ್ತಿಲ್ಲ ಬಿಜೆಪಿ.
ಇಲ್ಲ, ಅಲ್ಲ, ಅದು ಅವರವರ ಭಾಷೆಯಲ್ಲಿ ಅವರವರದ್ದು ಅರ್ಥ ಇರ್ತದೆ. ಬಟ್ ನಮ್ಮ ಭಾಷೆಯಲ್ಲಿ ಅದು ಬಂಡಾಯ, ಪಕ್ಷದ ಭಾಷೆಯಲ್ಲಿ ಅದು ಬಂಡಾಯ ಆಗಿರ್ತದೆ.
ಅವರನ್ನು ಬೇರೆ ಕಾರ್ಯಕರ್ತರು, ನಿಮ್ಮ ಪದಾಧಿಕಾರಿಗಳೆಲ್ಲ ಇದ್ದಾರೆ.
ಪದಾಧಿಕಾರಿಗಳೆಲ್ಲ ಹೋಗಿದ್ದಾರೆ.
ಇಲ್ಲ, ಎಲ್ಲರ ಮೇಲೆ ಯಾರ್ಯಾರು ಹೋಗಿದ್ದಾರೆ ಎಲ್ಲದೂ ಕೂಡ ಪಕ್ಷದ ಗಮನದಲ್ಲಿ ಇದೆ. ಯಾರ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಳ್ಳಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ ಅವರೆಲ್ಲರ ಮೇಲೂ ನಾವು ಶಿಸ್ತು ಕ್ರಮವನ್ನ ಕೈಗೊಳ್ತೇವೆ. ಅದು ಪಕ್ಷದ ಆಂತರಿಕ ವಿಷಯ.
ಈ ಉಚ್ಚಾಟನೆ ಮಾಡಿದ್ರು ಕೂಡ ಮುಂದಿನ ದಿನಗಳಲ್ಲಿ ಪಕ್ಷದಲ್ಲಿ ನಿಂತು ಕೆಲಸ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದು ಯಾವ ಥರ?
ಇಲ್ಲ, ಅದು ಅವರ ಹೇಳಿಕೆ ಅಷ್ಟೇ. ಅದನ್ನ ಒಪ್ಪುವಂಥದ್ದು ಬಿಡೋದು ಪಕ್ಷದ ವರಿಷ್ಠರ ತೀರ್ಮಾನ. ಅದು ಪಕ್ಷ ನಿರ್ಧರಿಸ್ತದೆ ಹೇಗೆ ಮಾಡ್ಬೇಕಂತ.
ಚುನಾವಣೆ ಬಳಿಕ ಮತ್ತೆ ಬಂದ್ರೆ?
ಇಲ್ಲ, ಅದೇ ಅದು ಪಕ್ಷದ ವರಿಷ್ಠ ತೀರ್ಮಾನ. ಈಗ ನಾವು ಅವರನ್ನ ನಾಳೆ ಪಕ್ಷಕ್ಕೆ ಬಂದ್ರೆ ಪುನಃ ಬನ್ನಿ ಅಂತೇಳಿ ಹೇಳುವಂತ ಶಿಫಾರಸು ಮಾಡಿದ್ದಲ್ಲ. ನಾವು ಶಿಫಾರಸು ಮಾಡಿದ್ದು ಅವರಿಗೆ ಪಕ್ಷದಲ್ಲಿ ಶಿಸ್ತು ಕ್ರಮವನ್ನ ಜರುಗಿಸಬೇಕು ಅಂತೇಳಿ ಶಿಫಾರಸು ಅಷ್ಟನ್ನೇ ನಾವು ಮಾಡಿದ್ದೇವೆ.